ಬಾಗಲಕೋಟೆಯ ಲೋಕಸಭಾ ಚುನಾವಣೆ ಫಲಿತಾಂಶ ನಿರೀಕ್ಷಣೆ ಮಾಡಿದಂತೆ ಬಿಜೆಪಿ ಜಯಭೇರಿ ಗಳಿಸಿದೆ. ಕಮಲದ ಭದ್ರಕೋಟೆಯಾಗಿದ್ದ ಬಾಗಲಕೋಟೆಯಲ್ಲಿ ಬಿಜೆಪಿ ಪಕ್ಷ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿದೆ. ಬಿಜೆಪಿ ಪಕ್ಷದಿಂದ ಸಂಸದರಾಗಿದ್ದ PC Gaddigoudar ಸ್ಪರ್ಧೆ ಮಾಡಿದ್ದು, ಕಾಂಗ್ರೆಸ್ ಪಕ್ಷದಿಂದ ಸಂಯುಕ್ತ ಪಾಟೀಲ್ ಸ್ಪರ್ಧಿಸಿದ್ದರು. ಫಲಿತಾಂಶದ ಮೊದಲು ಎರಡು ಸುತ್ತುಗಳಲ್ಲಿ ಮಾತ್ರ ಕಾಂಗ್ರೆಸ್ ಪಕ್ಷ 2000ಕ್ಕೂ ಅಧಿಕ ಮತಗಳ ಅಂತರದಿಂದ ಮುನ್ನಡೆ ಸಾಧಿಸಿದ್ದು, ನಂತರ ಬಿಜೆಪಿ ಪಕ್ಷ ಮುನ್ನಡೆ ಸಾಧಿಸುತ್ತಾ 17 ಸುತ್ತುವರೆಗೂ ಮುನ್ನಡೆಯಿಂದ ಏರುತ್ತಾ ಹೋಗಿದೆ. ಕೊನೆಗೆ 68,399 ಮತಗಳ ಅಂತರದಿಂದ ಸಂಸದ PC Gaddigoudar ಅವರಿಗೆ ವಿಜಯದ ಮಾಲೆ ದೊರಕಿದೆ. ವಿಜೇತ ಬಿಜೆಪಿ ಅಭ್ಯರ್ಥಿಯಾಗಿರುವಂಥ PC Gaddigoudar ಒಟ್ಟು ಮತಗಳ 6,71,039 ಮತಗಳನ್ನು ಪಡೆದುಕೊಂಡಿದ್ದರೆ, ಪರಾಜಿತ ಅಭ್ಯರ್ಥಿ ಆಗಿರುವಂಥ ಸಂಯುಕ್ತ ಪಾಟೀಲ್ ಒಟ್ಟು ಮತಗಳು 6,02,640 ಮತಗಳನ್ನು ಪಡೆದುಕೊಂಡಿದ್ದರು. ಈ ಸಂದರ್ಭದಲ್ಲಿ ವಿಜಯ ಗಳಿಸಿರುವಂಥ ಸಂಸದ PC Gaddigoudar ಮಾತನಾಡಿ, ಪ್ರವಾಸೋದ್ಯಮ ಸೇರಿದಂತೆ ರಸ್ತೆ, ನೀರಾವರಿ ಹಾಗೂ ಇತರ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿರುವುದಕ್ಕೆ ಸಂದ ಜಯವಾಗಿದೆ. ಐದನೇ ಬಾರಿ ಗೆಲುವು ಸಾಧಿಸಿರುವುದು ಸಚಿವ ಸ್ಥಾನ ಆಕಾಂಕ್ಷೆಯೂ ಇಲ್ಲ. ಎಲ್ಲ ಮುಖಂಡರು ತೆಗೆದುಕೊಂಡ ನಿರ್ಧಾರದಿಂದ ಜಯಗಳಿಸಿರುವುದಾಗಿ ಈ ಸಂದರ್ಭದಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪರಾಜಿತಗೊಂಡಿರುವಂಥ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಮಾತನಾಡಿ, ಸೋಲು ಮುಖ್ಯವಲ್ಲ, ಲಕ್ಷಾಂತರ ಜನ ಕಾರ್ಯಕರ್ತರು ನನ್ನ ಹಿಂದೆ ಇದ್ದಾರೆ ಎಂಬುದು ತಿಳಿಯಿತು. ಮುಂದಿನ ದಿನಮಾನದಲ್ಲಿ ಕಾರ್ಯಕರ್ತರನ್ನು ಇನ್ನಷ್ಟು ಬಲಿಷ್ಠಗೊಳಿಸಿ ಅಭಿವೃದ್ಧಿಗೆ ಒತ್ತು ಕೊಡಲಾಗುವುದೆಂದು ತಿಳಿಸಿದರು. ಸೋಲಿಗೆ ಕಾರಣ ಏನು ಅಂತ ಈಗಲೇ ಹೇಳುವುದಕ್ಕೆ ಆಗುವುದಿಲ್ಲ. ಮುಂದೆ ಎಲ್ಲರೊಡನೆ ಚರ್ಚೆ ಮಾಡಿ ಆತ್ಮಾವಲೋಕನೆ ಮಾಡಿಕೊಳ್ಳುತ್ತೇವೆ ಎಂದು ತಿಳಿಸಿದರು. ತೋಟಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ಮತ ಎಣಿಕೆ ನಡೆಯುತ್ತಿದ್ದು, ಬಿಜೆಪಿ ಪಕ್ಷ ಗೆಲುವು ಎಂಬ ಮಾಹಿತಿ ತಿಳಿದ ನಂತರ ಕಾರ್ಯಕರ್ತರು, ಮುಖಂಡರು ವಿಜಯೋತ್ಸವ ಆಚರಿಸಿದರು. ಪರಸ್ಪರ ಬಣ್ಣ ಎರಚುವ ಮೂಲಕ ವಿಜಯೋತ್ಸವವನ್ನು ಆಚರಿಸಿ ಸಂಭ್ರಮಿಸಿದರು. ಜಿಲ್ಲೆಯ ವಿವಿಧ ಪ್ರದೇಶದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು ವಿಜಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿದರು.
ಟಫ್ ಕಾಂಪಿಟೇಷನ್ ನಾನು ಕೊಟ್ಟಿಲ್ಲ, ಟಫ್ ಕಾಂಪಿಟೇಷನ್ ನಮ್ಮ ಎಲ್ಲ ಕಾರ್ಯಕರ್ತರು ಕೊಟ್ಟಿದ್ದಾರೆ. So I am very thankful. ನಮ್ಮ ಎಲ್ಲ ಕಾರ್ಯಕರ್ತರು ಬಹಳ ಒಗ್ಗಟ್ಟಿನಿಂದ ಈ ಒಂದು ಚುನಾವಣೆಯನ್ನು ಎದುರಿಸಿದ್ರು. ಎಲ್ಲರೂ ಕೂಡ ಹೆಗಲಿಗೆ ಹೆಗಲು ಕೊಟ್ಟು ಪ್ರತಿಯೊಬ್ಬ ಮತದಾರರ ಹತ್ರ ಅವರ ಮನವನ್ನು ಒಲಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ. ಇನ್ನು ಮುಂದೂ ಕೂಡ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಯಾವತ್ತಿದ್ರೂ ಕೂಡ ಜನರ ಹಿತಕ್ಕಾಗಿ ನಾವು ಯಾವತ್ತಿದ್ರೂ ಹೋರಾಡ್ತೀವಿ.
ಎಲ್ಲಿ ಹಿನ್ನಡೆ ಆಗಿರ್ಬೋದು ಅಂತ?
ಸರ್, ಇನ್ನೂ ಟೈಮ್ ಇದೆ, ಆಲೋಚನೆಯನ್ನ ಮಾಡೋಣ, ನಾವು ಆತ್ಮನ ಸ್ವಲ್ಪ ಚಿಂತನೆಯನ್ನ ಮಾಡೋಣ. ಡೆಫಿನೆಟ್ಲಿ ಎಲ್ಲರೂ ಕೂಡ ಎಲ್ಲೋ ಒಂದ್ ಕಡೆ ನಮ್ಮಲ್ಲಿನೂ ಕೂಡ ಒಂದು ಯಾವುದೋ ಒಂದು ಕೊರತೆ ಇರ್ಬೋದು. ಆ ಎಲ್ಲಾ ಕೊರತೆಗಳನ್ನ ಕೂಡ ನಾವು ಸಮಾಲೋಚನೆಯಿಂದ ಮುಂದಿನ ಸರಿ ನಾವು ಇನ್ನೂ ಸ್ಟ್ರಾಂಗ್ ಆಗಿ ಇನ್ನೂ ದೊಡ್ಡ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತೀವಿ ಅನ್ನೋಂಥ ಭರವಸೆ.
ಗ್ಯಾರಂಟಿಗಳು ಏನೋ ಅಷ್ಟು ಮಟ್ಟಿಗೆ ಕೈ ಹಿಡಿಲಿಲ್ಲ ಅಂತ?
ಇಲ್ಲ ಸರ್, ಗ್ಯಾರಂಟಿಗಳು ನಮಗೆ ಕೈ ಹಿಡಿತಾವೆ ಅನ್ನೋಕ್ಕಿಂತಲೂ ಹೆಚ್ಚಾಗಿ ಗ್ಯಾರಂಟಿಗಳ ಮೂಲ ಉದ್ದೇಶ ನಮ್ಮ ಸಮಾಜದೊಳಗಿರುವಂತಹ ಪ್ರತಿಯೊಬ್ಬ ಕಟ್ಟ ಕಡೆ ವ್ಯಕ್ತಿ, ಬಡವರಿಗೆ ಹಾಗೂ ಮಹಿಳೆಯರಿಗೆ ಶಕ್ತಿ ತುಂಬುವಂತಹ ಒಂದು ಕಾರ್ಯಕ್ರಮ ಅದು. ಆ ಕಾರ್ಯಕ್ರಮ ರಾಜಕಾರಣದಲ್ಲಿ ಏನ್ ಪ್ರಭಾವ ಬೀರುತ್ತೆ ಅನ್ನೋಕ್ಕಿಂತ ಹೆಚ್ಚಾಗಿ ಜನರ ಜೀವನದ ಮೇಲೆ ಏನ್ ಪರಿಣಾಮ ಬೀರುತ್ತೆ ಅನ್ನೋದು ಬಹಳ ಮುಖ್ಯ.
ಸಾಕಷ್ಟು ಮೊದಲು ಬೆಂದಿಂದು ಸಾಕಷ್ಟು ಶ್ರಮ.
ಇವಾಗ ಜಸ್ಟ್ ರಿಸಲ್ಟ್ ಬಂದ್ರೆ ನಾವೆಲ್ಲ ಕೂಡ ಎಲ್ಲ ಹಿರಿಯ ನಾಯಕರು ಒಟ್ಟಿಗೆ ಮತ್ತೆ ನಮ್ಮ ಎಲ್ಲ ಕಾರ್ಯಕರ್ತರ ಒಟ್ಟಿಗೆ ನಾವು ಸಮಾಲೋಚನೆಯನ್ನ ಮಾಡಿ ಡೆಫಿನೆಟ್ಲಿ ಈ ಒಂದು ಎಲ್ಲಿ ನಮ್ಮಲ್ಲಿ ಕೊರತೆಗಳಿದೆ ಇದರ ಬಗ್ಗೆ ಇನ್ನು ಆತ್ಮ ಚಿಂತನೆಯನ್ನ ಮಾಡಿ, ಚಿಂತನ ಮಂಥನವನ್ನ ಮಾಡಿ ಇನ್ನು ಮುಂದಿನ ಕಾರ್ಯಕ್ರಮಗಳಲ್ಲಿ, ಮುಂದಿನ ಚುನಾವಣೆಗಳಲ್ಲಿ ಇದಕ್ಕಿಂತ ಒಳ್ಳೆ ಪ್ರದರ್ಶನ ಮಾಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು.
ಗಜಕೇಸರಿ ಯೋಗ ಯಾಕೋ ಅದೃಷ್ಟ ಕೈ ಹಿಡಿಲಿಲ್ಲ ಅಂತ ಸರ್ ಯೋಗ.
ಸರ್, ನನಗೆ ಗೆಲ್ತೀನೋ ಬಿಡ್ತೀನೋ ಅದಕ್ಕಿಂತಲೂ ಹೆಚ್ಚಾಗಿ ಲಕ್ಷಾಂತರ ಮತದಾರರು, ಮಹಿಳೆಯರು, ಯುವಕರು ನನ್ನನ್ನ ಬೆಂಬಲಿಸಿದ್ದಾರೆ. ಅದೇ ನನಗೆ ಎಲ್ಲರಿಗಿಂತ ದೊಡ್ಡ ಯೋಗ ಅಂತ ನಾನು ನಂಬಿದ್ದೀನಿ.
ಪಕ್ಷದ.